ನನ್ನ ಹಲ್ಕಟಲವ್ವರ ಅವಳ ಸಲುವಾಗಿ ಚಾಲವೈಟೇನಿ ಜೀರೋ ತ್ರೀ ನಂಬರ. ಛೇ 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 ಛೇ, ಮಾಡಬಾರ್ದ್ರಿ ಯಪ್ಪ, ಮಾಡಬಾರ್ದ್ರಿ. ಸಾವ್ಕಾರ ಕೈ ಕೆಳಗ ಹಿಟ್ಟಿನ ಗಿರಣಿ ಕೆಲಸ ಮಾಡಬಾರ್ದು. ಒಟ್ಟಿನ ಮ್ಯಾಲ ಮೂತಿಗೆ ಹಿಟ್ಟು ಬಡಿಸ್ಕೊಂಡು ಗಿರಣಿ ಲಾಳಿಕ್ಯಾಗ ಬಟ್ ಇಟ್ಕೊಂಡು ಬೀಸಾಕತ್ತೀನಿ ಅಂದ್ರೆ ಸಾಕ, ಸಾಲ ಸಾಲಾಗ ಒಂದು ಕೀ ಹಚ್ಚಿ ನಿಲ್ತಾರ್ರಿ ಹರಿಯದ ಹುಡುಗ್ಯಾರ. ಅದ್ರಾಗಂತೂ ಭಾಳ ಹೆಚ್ಚಾಗೈತ್ರಿ ನಮ್ಮ ಕಡೆ ಮನಿ ಕಲ್ಲಿಕಟ. ಏ ಮಾಮ ಏ ಮಾಮ, ಮೊದಲು ನಂದಾದಿ ಒಳಗೆ ಸಣ್ಣಗೆ ಬೀಸ್ಕೊಡು ಅಂತಾರ್ರಿ. ಅದು ಹೋಗ್ಲಿ, ಬಾಜು ಮನಿ ರಾಜಿ ಬರ್ತಾಳ, ಏ ಹುಡುಗ ಮೊದಲು ನಂದ ಗೋಧಿ ಬೀಸ್ಕೊಡು ಅಂತಾರ್ರಿ. ಹಿಂಗಾದ್ರೆ ಹೆಂಗ್ ಮಾಡೋದ್ರಿ? ಎಲ್ರದು ಬೀಸಿ ಬೀಸಿ ಸೋಸ್ಬಿಟ್ಟು ಹಂಗಾಗೈತಿ ನನ್ನ ಬಾಡಿ. ಅಲ್ಲೇ ಆ ಕಡೆಯಿಂದ ಒಂದು ಲೇಡಿ ಬಗಲಾಗ ಬುಟ್ಟಿ ಹಿಡ್ಕೊಂಡು ನನ್ನ ಗಿರಣಿ ಕಡೆಗ ಬರಕತ್ತೈತಿ. ಬರ್ಲಿ ಬರ್ಲಿ, ಸ್ವಲ್ಪ ಮಾರಿಗೆ ನಿಂತು ಎದ್ರಿಗೆ ಹಾದ್ರ.
ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆಯಾಗತೈತಿ. ನಿನ್ನ ಮೇಲೆ ಇಟ್ಟೀನಿ ಜೀವ, ಎದಿಗ ಬರಿಯಾಗತೈತಿ. ಸ್ವಲ್ಪ ತಡ ತಪ್ಪಕೋ, ಆಮೇಲೆ ಹಿಡ ತಪ್ಪಕೋ, ಮೊದಲು ಮಕ್ಕಳಾಗಬೇಕು, ಆಮೇಲೆ ಲಗ್ನ ಆಗ್ಬೇಕು. ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆಯಾಗತೈತಿ. ನಿನ್ನ ಮೇಲೆ ಇಟ್ಟೀನಿ ಜೀವ, ಎದಿಗ ಬರಿಯಾಗತೈತಿ. ತೂ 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 ಯವ್ವ, ಏನು ಹದಗೆಟ್ಟವ್ರಿ ಈ ಊರನ್ ಉಡಾಳ್ ಹುಡ್ರು ಅಂತೀನಿ. ಇವ್ರ ಸಂಬಂಧ ಜನ ಮನ ಸಾಕು ಸಾಕಾಗಿ ಹೋಗಿತ್ರಿ ನನಗೆ. ಒಂದು ಮುಂಜಾನೆಯಿಂದ ಜೋಳ ಬೀಸರು ಅಂತ ಪುಟ್ಟಿ ಹಿಡ್ಕೊಂಡು ಹೊಕ್ಕೇನ್ರಿ ಹೊಕ್ಕೇನಿ. ಆ ಗಿರಣಿ ಒಳಗೆ ಹೋದನ್ರಿ ಅಪ್ಪ, ಅವ್ನ ಸುದ್ದಿ ಹೇಳಕ್ಕವಲ್ರಿ ನಾನು. ಪುಟ್ಟಿ ಹೊತ್ಕೊಂಡು ಹೋದ್ರ, ಏ ಹುಡುಗಿ ಇಟ್ಟಲಗು ಯಾಕೆ ಬಂದಿ, ರಾತ್ರಿ ಎಂಟಕ್ಕೆ ಬಾ ಅಂತಾನ. ಇನ್ನು ಸ್ವಲ್ಪ ಅರ್ಜೆಂಟ್ ಬೀಸ್ಕೊಡಪ್ಪ, ಮನ್ಯಾಗ ನಮ್ಮ ಅಪ್ಪ ಹೊಟ್ಟೆ ಹಸಿತು ಉಂತಾನ ಅಂದ್ರೆ, ಏ ನಿನಗೊಮ್ಮೆ ಹೇಳ ಅರ್ಥ ಆಯ್ತಿಲ್ಲ, ರಾತ್ರಿ ಹತ್ತಕ್ಕೆ ಬಾ ಅಂತಾನ. ಯಪ್ಪ ಹಂಗೆ ಮಾಡ್ಬೇಡ ಮಾರಾಯ, ನಮ್ಮಪ್ಪ ಸಾಯ್ತಾನ ಅಂತಂದ್ರೆ, ಏಯ್ ಇನ್ನ ಸ್ವಲ್ಪ ಜಾಸ್ತಿ ಮಾತ್ರ ರಾತ್ರಿ ಹನ್ನೆರಡಕ್ಕೆ ಬಾ ಅಂತಾನ. ಹಿಂಗಾದ್ರೆ ಹೆಂಗೆ ಮಾಡಿದ್ರಿ ಅಂತೀನಿ. ಮೊದಲಾವ ಯಾರು ಅನ್ನೋದು ಗೊತ್ತಿಲ್ಲ ನನಗೆ, ಅವನ ಹೆಸರು ಸತ್ಯಕ್ಕೆ ಗೊತ್ತಿಲ್ಲ. ಹೆಂಗಾರ ಏನು ಮಾಡಿ ಐಸ್ ಇಟ್ಟು ನೈಸ್ ಮಾಡಿ ಅವನ ಹತ್ರ ಜೋಳ ಬೀಸ್ಕೊಂಡು ಹೋಗಬೇಕ್ರಿ, ಇಲ್ಲ ನಮ್ಮ ಕೆಲಸನ ಆಗಲ್ರಿ ಇವತ್ತ. ಹೋಗ್ತೀನಿ.
ಮುರಿತ್ರು ನನ್ನ ಸೊಂಟ ಮುರಿತ್ರು. ಏ ಏ ಏ, ಯಾವ್ದೈದ್ ಯಾವ್ದೋಡ್ ಏರಿ ಹೊಲದ ನರಿ ಅಂತಕಿನ ನಿನ್ನ ಕಣ್ಗಿಣ್ ಕಾಣಿಸ್ತಾವೋ ಇಲ್ಲೋ? ಕಣ್ಣಾಗೇನಾರ ಬೆಣ್ಣೆ ಹಾಕೊಂಡ್ ಏನೋ ಸುಣ್ಣ ಹಾಕೊಂಡಿಯೋ? ನೀ ಡಿಕ್ಕಿ ಹೊಡಿಯೋ ಕಡತಕ್ಕ ನನ್ನ ಸೊಂಟದಾಗಿಂದ ತಟ ತಟ ಅಂತ ಸೋರ್ತೈತಿ.
ಏ ಏ ಜೋಕುಮಾರ, ಹಳೆ ಜೋಕುಮಾರ, ಏನಲ್ಲ ಅದು ನಿನ್ ಸೊಂಟದಾಗಿಂದ ತಟ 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 ಅಂತ ಸೋರೋದು?
ಮೈಯಾಗಿನ ಬೇವ್ರನಿ ರೀ, ಬೇವ್ರನಿ.
ಏರಿ ನಾ ಮಸುತೇನ ಮುಲ್ಲ ಹಿಂಗಂದಿನ ನಾ ಏನೋ ಬ್ಯಾರೆನ ತಿಳ್ಕೊಂಡಿದ್ನಲ್ಲ ನಿನ್ನ. ಏಯ್, ಅದೆಲ್ಲ ಸಾಕು ಮಾಡು, ಮೊದಲು ನನ್ನ ಜೋಳ ಎಲ್ಲ ತುಂಬಿ ಬೀಸ್ಕೊಂಡು ಬಂದು ತಂದು ಕೊಡು.
ಬೀಸ್ ಕೊಡೋದಿಲ್ಲ ಅಂದ್ರೆ ನೀ ಏನ್ ಮಾಡಾಕದಿ?
ಬೀಸ್ಕೊಡೋದಿಲ್ಲ ಅಂದ್ರ ನಾ ಏನು ಮಾಡ್ತೀನಿ ಅಂತ ಕೇಳ್ತೀಯ? ನಿನ್ನ ಒಂದು ಕೈ ನೋಡಿ ಬಿಡ್ತೀನಿ ನೋಡು.
ಸಾವ್ಕಾಸ್ ಹೊಡ್ಕರಿ ಬೈರ ಸೆಡ್ಡು, ತಪ್ಪ ಗಿಪ್ ಬ್ಯಾರೆ ಕಡೆ ಬಿದ್ರ ನಾವು ಹೊಯ್ಕೊಳ್ಳೋದಾಗ್ತೈತಿ.
ಹ್ಮ್
ನಾವೇನಾರ ಕುಸ್ತಿ ಹಿಡಿಯಾಕ ರೆಡಿನ, ಕೆಳಗ್ ಬಿದ್ರು ಅಷ್ಟ, ಮ್ಯಾಲ ಬಿದ್ರು ಅಷ್ಟ.
ಆಹಾ, ನಾನು ಸೂರು ಸುಬೇದರ, ನೀ ನನ್ನ ಜೋಡಿ ಕುಸ್ತಿ ಇರೋದು ಬೇಡ, ನಮ್ಮ ಮನೆ ನೀ ವಸ್ತಿ ಇರೋದು ಬೇಡ. ಮೊದಲು ನನ್ನ ಜೋಳ ತುಂಬಿ ಬೀಸ್ ತಂದು ಕೊಡು, ಇಲ್ಲಿ ಕರ ಒಂದ ಕೈ ನೋಡೇ ಬಿಡ್ತೀನಿ ನಿನಗೆ ಇವತ್ತ.
ಬೀಸ್ ಕೊಡ್ತೀನಿ ತಡಿ ನನ್ನ ಬಂಗಾರಿ, ನಮ್ದ ಗಿರಣಿ ಐತಲ್ಲ, ಬುಟ್ಟ್ಯಾಗಿನ ಒಂದೊಂದು ಬಗಸಿ ಕಾಳು ತೆಗೆದು ಬೀಸ್ ಕೊಡ್ತೀನಿ, ಅದಕ್ಕೆ ಯಾಕೆ ಚಿಂತೆ ಮಾಡತಿ?
ಹ್ಮ್ ಅಯ್ಯೋ ನನ್ನ ರಾಜ, ಸರಿ ಹ್ಮ್ ಹುಚ್ಚ ಹಿಡ್ದೈತೆ ಬಾಯಿ ಸದ್ಯಕ್ಕೆ.
ಹುಡುಗಿ ಹುಚ್ಚಾಗುವಂಗ ಒಂದು ಬಗಿ.
ಅಲ್ಲ, ನೀ ಬೀಸ್ಕೊಡ್ತೀನಿ ಅಂದ್ರೆ ನಾನೇ ಚಿಂತೆ ಮಾಡ್ಲು ನನ್ನ ರಾಜಕುಮಾರ ಅಂದಂಗ ನಿನ್ನ ಹೆಸರೇನು?
ನನ್ನ ಹೆಸರು ಸಂಜು ಅಂತ. ನಿಮ್ಮಂತ ಮದುವೆ ಆಗದ ಹುಡುಗಿಯರ ಏ ಸಂಜು ಮಾಮ, ಏ ಸಂಜು ಮಾಮ ಅಂತಾರ ನೋಡ.
ಅಂತ ಓಹೋ, ಹೌದೇನ್ರಿ?
ಅಂದಂಗ ನಿನ್ನ ಹೆಸರೇನು?
ನನ್ನ ಹೆಸರು ಕೇಳ್ತೀರೇನ್ರಿ? ನನ್ನ ಹೆಸರು ನನ್ನ ಹೆಸರು ಗೊತ್ತೈತೇನ ಯಾರಿಗಾರ? ಹಾನು ಇಲ್ಲ ಊನು ಇಲ್ಲಲ್ರು, ಎಲ್ಲಾರು ಸಿಕ್ಕೊಡ್ರಿ ಸಂಧ್ಯಾ ಕಾಣವಲ್ರಲ್ಲ ಈ ಬೆಳಕಿಗೆ. ಅದಿರನ ಅದಿರ? ಹಾ, ಇಲ್ಲೇ ಅದಾರ. ಎಲ್ಲ ಎಲ್ಲಾರು ಮಕ್ಕೊಂಡಾರ ಮಾಡಿದ್ದೆ ನಾನು. ನನ್ನ ಹೆಸರು ಕೇಳ್ತೀರೇನ್ರಿ? ನನ್ನ ಹೆಸರು ಈ ಉಡಾಳ ಹುಡ್ರದಾರಲ್ರಿ, ಸೀದಾ ದಾರಿ ಹಿಡ್ದು ಹೊಂಟೆ ಅಂದ್ರೆ ಸಾಕ್ರಿ, ಏ ಶಿವು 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 ಅಂತ ಕರೀತಾರ. ಅದ್ರಾಗ ನಮ್ಮ ಅಪ್ಪ ಅದ ನೋಡ್ರಿ ತಿರುಶೆಟ್ಟಿ, ಅವ ನನ್ನ ಪ್ರೀತಿಯಿಂದ ಏ ಮಗಳ ಸೇವಂತಿ ಸೇವಂತಿ ಅಂತ ಕರೀತಾರ ನೋಡ್ರಿ.
ನಿನ್ನ ತಂದೆ ಯಾವ್ರೇನ್ ಹಂದೆ, ಅವನ್ ಹೆಸರೇಳು ನನ್ನ ಮುಂದೆ.
ಆ ನಮ್ಮ ಅಪ್ಪನ ಹೆಸರೈತಿ ಭಾಳ ಗಟ್ಟಿ, ಅವನ ಕೈಯ ಸಿಕ್ಕರ ಅಕ್ಕಿ ನೀ ತಿರುಶೆಟ್ಟಿ, ಅವನ ಇದಾನ ನಮ್ಮಪ್ಪ ಬಂಗಾರದಂತ ಶೆಟ್ಟಿ.
ಓಹೋ ಹೋ, ನಮಗ್ ಗೌ
ಏ ಮಂಗ, ಹಳೆ ಮಂಗ, ಏನಲ್ಲ ಅದು ಮುಂದಿಂದ ಕೊಡದಂದ್ರ ಈಟತರ ಮಕ್ಕೊಂಡಿದ್ರ ನೋಡಿ, ಈಗ ಚಲೋ ಆದ್ರ ಚಲೋ ಆತಿ ಇವ್ರದ್ದು ಹಂಗ. ಏನದ ಮುಂದಿಂದ ಕೊಡೋದು?
ಅದರಿ ಬೀಸರದ ಬಾಕಿ ಮತ್ತೇನ್ ಕೊಡ್ಬೇಕಂತ ಮಾಡಿರಿ?
ಏಯ್ ನೋಡು, ನನಗೆ ನಿನ್ ಜೋಡಿ ಮಾತಾಡಕ್ ಟೈಮ್ ಇಲ್ಲ, ನನ್ನ ಕಡೆ ಈ ಸದ್ಯಕ್ಕೆ ರೊಕ್ಕಿಲ್ಲ, ಬೇಕಾದ್ರೆ ನಮ್ಮ ಅಪ್ಪನ ಹತ್ರ ಹಿಂದಿಂದ ಇಸ್ಕೋ.
ಹಿಂದಿನ ಇಸ್ಕೊಂಡ್ ಇಂಟ್ರೆಸ್ಟ್ ಇಲ್ಲ ಹುಡುಗಿ, ಮೊದ್ಲು ನೀ ಮುಂದಿನ ಕೊಡ್ತೀನಂದ್ರ ನಾ ಹಿಂದ್ ಬೀಸ್ಕೊಡ್ತೀನಿ ನೋಡ.
ಹೌದು, ಒಟ್ಟು ನಿನಗೆ ಮುಂದಿಂದ ಬೇಡ, ಒಟ್ಟು ಹಿಂದಿಂದ ಬೇಕನ್ನಂಗ ಆತು.
ಹೌದಾ ನನ್ನ ರಸಗುಲ್ಲ?
ಅಯ್ಯೋ ನನ್ನ ರಸಗುಲ್ಲ, ನೀ ಹಿಂಗ ಮಾಡ್ಕೋತ ಬಂದೆ ಅಂದ್ರ ನಮ್ಮಪ್ಪ ತಗೊಂಡು ಬರ್ತಾನ ನಿನಗೆ ಚಪ್ಪಲ್. ಮೊದಲು ಸೀದಾ ದಾರಿ ಹಿಡಿದು ಬೀಸ್ಕೊಂಡು ತಂದು ಕೊಡು ನನ್ನ ಜೋಳನ.
ತಿಳಿದೈತ್ ಹುಡುಗಿ, ತಿಳಿದೈತಿ ನಿನ್ನ ಬಣ್ಣ. ನಿನ್ನ ಪ್ರೀತಿಯಾಗಿ ತಂದು ಕೊಡ್ತೇನೆ ಬಂಗಾರ ಚೈನ, ನನ್ನ ಪ್ರೀತಿಯಾಗಿ ಹಾಡಿಕೊಂಡು ಬೇರೆ ನನ್ನ ಚಿನ್ನ.
ಹ್ಮ್ ಹಾಗಾದ್ರೆ ಮತ್ತೆ ತಡ ಮಾಡ್ತೀವೋ? ನನ್ನ ಪ್ರೀತಿ ನೀನು ಸಿಗ್ಬೇಕಂದ್ರ ತಂದು ಕೊಡೋ ಬಂಗಾರ ಚೈನ ಸುರು ಮಾಡು, ಹೊಡಿ ಒಂಬತ್ತು.
ಶುರು ಮಾಡ.
ನೀನಂದ್ರೆ ಓ ಪ್ರಿಯೆ, ನೀನಂದ್ರೆ ತುಂಬಾ ಇಷ್ಟ.
ನನ್ನ ಕೈಯಾಗ ಸಿಕ್ಕರ ನೀನ, ನನ್ನ ಕೈಯಾಗ ಸಿಕ್ಕರ ನೀನ, ಹುಡುಗಿಯಾಗತೀನಿ ಹೈರಾಣ.
ಮಸ್ತ ಐತಿ ನಿನ್ನ ಮೈ ಬಣ್ಣ, ಬಣ್ಣ ನೋಡಿದ್ರ ತಿಂದಂಗ ಹಣ್ಣ. ಹುಡ್ತೀನಿ. ನನ್ನ ಕೈಯಾಗ ಸಿಕ್ಕರ ನೀನ, ನನ್ನ ಕೈಯಾಗ ಸಿಕ್ಕರ ನೀನ, ಹುಡುಗಿ ಅಗತಿ.